ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? ನಮ್ಮ ಶರೀರದ ವಿಸ್ಮಯವನ್ನು ರಸಪ್ರಶ್ನೆಯ ಮೂಲಕ ಅರಿತುಕೊಳ್ಳೋಣ ಬನ್ನಿ. ಮೊದಲ ಪ್ರಶ್ನೆ, ವೈಜ್ಞಾನಿಕವಾಗಿ ಮನುಷ್ಯನನ್ನು ಏನೆಂದು ಕರೆಯುತ್ತಾರೆ? Homo habilis, Homo sapiens, man Mammalia, happy man. ಸರಿಯಾದ ಉತ್ತರ ಹೋಮೋ ಸೆಪಿಯನ್ಸ್. ಈಗ ಎರಡನೇ ಪ್ರಶ್ನೆ, ಮನುಷ್ಯನೊಬ್ಬನ ಶರೀರದಲ್ಲಿ ಒಟ್ಟು ಅಂದಾಜು ಎಷ್ಟು ನರಗಳಿವೆ? 19 trillion, 5 trillion, 7 trillion, 1 trillion. ಸರಿಯಾದ ಉತ್ತರ 7 ಟ್ರಿಲಿಯನ್. ಈಗ ಮೂರನೇ ಪ್ರಶ್ನೆ, ಮನುಷ್ಯನೊಬ್ಬನ ಮೆದುಳಿನೊಳಗಿರುವ ಜೀವಕೋಶಗಳ ಸಂಖ್ಯೆ ಎಷ್ಟು? 100 billion, 900 billion, 9 billion, 90 billion. ಸರಿಯಾದ ಉತ್ತರ 100 ಬಿಲಿಯನ್. ಈಗ ನಾಲ್ಕನೇ ಪ್ರಶ್ನೆ, ಪ್ರತಿಯೊಮ್ಮೆ ಮಿಡಿಯುವಾಗಲೂ ನಮ್ಮ ಹೃದಯವು ಹೊರದಬ್ಬುವ ರಕ್ತದ ಪ್ರಮಾಣ ಎಷ್ಟು? 210 gram, 200 gram, 170 gram, 70 gram. 70 gram. ಐದನೇ ಪ್ರಶ್ನೆ, ಮನುಷ್ಯನ ಮೂತ್ರಪಿಂಡ ಪ್ರತಿ ದಿವಸ ಶುದ್ಧೀಕರಿಸುವ ರಕ್ತದ ಪ್ರಮಾಣವೆಷ್ಟು? 270 litre, 305 litre, 170 litre, 83 litre. ಸರಿಯಾದ ಉತ್ತರ 170 ಲೀಟರ್. ಈಗ ಆರನೇ ಪ್ರಶ್ನೆ, ಪಂಚೇಂದ್ರಿಯಗಳಲ್ಲಿ ಒಂದಾದ ಕಣ್ಣು ಅಂದಾಜು ಎಷ್ಟು ಬಗೆಯ ಬಣ್ಣಗಳನ್ನು ಗುರುತಿಸಬಲ್ಲದು? 10 million, 7 million, 12 million, 20 million. ಇದಕ್ಕೆ ಸರಿಯಾದ ಉತ್ತರ 10 ಮಿಲಿಯನ್. ಬಾಯಿಯ ಲಾಲಾರಸವು ಹೊಂದಿರುವ ರೋಗ ನಿರೋಧಕ ಕಿಣ್ವದ ಹೆಸರೇನು? ಹಾರೋಕೈಮಾ, ಮ್ಯಾಥಿಯಾಜೆಲ್, ಪ್ರಿಂಟ್ ಜೈಮಾ, ಲೈಸೋಜೈಮ್.
ಇದಕ್ಕೆ ಸರಿಯಾದ ಉತ್ತರ ಲೈಸೋಜೈಮ್. ಈಗ ಎಂಟನೇ ಪ್ರಶ್ನೆ, ನಿಮ್ಮ ಉಗುರಿನ ಮೇಲೆ ಬಿಳಿಯ ಚುಕ್ಕೆಗಳಿದ್ದರೆ ದೇಹದಲ್ಲಿ ಏನು ಕೊರತೆಯಾಗಿರಬಹುದು ಎಂದು ಊಹಿಸಬಹುದು? Zinc, vitamin B, melanin, iron. ಸರಿಯಾದ ಉತ್ತರ ಜಿಂಕ್. ಈಗ ಒಂಬತ್ತನೇ ಪ್ರಶ್ನೆ, ಮನುಷ್ಯರ ಬೆನ್ನುಹುರಿಯ ಉದ್ದವೆಷ್ಟು? 22 ಇಂಚು, 19 ಇಂಚು, 27.5 ಇಂಚು, 11 ಇಂಚು. 27.5 ಇಂಚು. ಸರ್ವರಿಗೂ ಧನ್ಯವಾದಗಳು.